ನಮ್ಮ ಮುತ್ತೆ ಅವರು
ಹೌದು
ಯಾವ ಡಂಕನಾಡ ದೈಗೊಂಡಗೌಡರ ಇಸ್ತಾರ ಬಹಳ ಚಂದ ತಮಗೆಲ್ಲ ತಿಳಿಯಂಗ ಹಾಡುದು.
ಪದ್ಯಗಳು ಹಾಡಿದ್ರಲ್ರಿ.
ಯಾಕಪ್ಪ ಅಂತಂದ್ರ
ಹಾ
ಗಂಟ ಆದ ಮುದುಕನ ಬಲಿ ಯಾಕೆ ಕಸ್ಕೋಬೇಕಂದೀವಿ ಅಂದ್ರೆ, ಗಂಟ ಅಂದ್ರೆ ಅದು ರೊಕ್ಕದ ಗಂಟಲ್ಲ, ಬಂಗಾರ ಗಂಟಲ್ಲ.
ಅಲ್ಲ ಅಲ್ಲ ಅಲ್ಲ.
ಸಿದ್ಧಾಟಿಗೆ ಅಡಿಗೆ ಗೊತ್ತಾದ
ಹಾ
ಹುಚ್ಚೂರು ಜೋಡಿ ಕೂಡಿದ್ರೆ ಕೆಲಸ ಆಗೋ ಮಾತಲ್ಲ.
ಹೌದು ಹೌದು ಹೌದು
ಏನಾರ ತಿಳ್ಕೊಬೇಕಾಗಿತ್ತಂದ್ರೆ ಇಂಥವ್ರ ಜೋಡಿ ಕೂಡಿ ತಿಳ್ಕೋಬೇಕು.
ಹೌದು. ಕಿವ್ಯಾಗ ಕೂಕುಣ ಕಟ್ಟಿ ಹಾಕ್ಬೇಕು ಹೊಳಕಿಲಿ ಹೊರಗೆ ಬರಂಗಿಲ್ಲ.
ಎಟ್ಟ ಹೌದಿಲ್ಲ?
ಹೌದು
ಅದಕ್ಕೆ ತಿಳ್ಕೊಂಡು ಇದರೊಳಗೆ ನಾವು ಬಾಳುವುದದ.
ಹೌದು ಹೌದು.
ಭೀಮಣ್ಣ ಒಂದು ಮಾತ, ದೈವೆಲ್ಲ ಕೂಡಿ ಏನಾರ ಸಿದ್ದೋಟಿ ಒಳಗೆ ಚರ್ಚೆ ಮಾಡಿರ್ತಿ, ತಾವೆಲ್ಲ ಚಪ್ಪಾಳೆ ಕೊಟ್ರಂದ್ರ ನಮ್ಮ ಗುರೂಜಿಯವರ ಜೋಡಿ ಸಂಗಾಟ ನಾವು ಒಂದು ಸ್ವಲ್ಪ ಚರ್ಚಾ ರೂಪದೊಳಗೆ ಮಾತಾಡೋದ, ತಾವೆಲ್ಲ ಒಂದು ಅಪ್ಪಣೆ ಕೊಟ್ರಪ್ಪ ಅನ್ನೋದು.
ಹಾ ಹಾ ಹೆಂಗ್ರಿಪ್ಪ ಹೆಂಗ್ರಿ? ಹೌದು ಹೌದು ಹೌದು. ಗಂಟಿ ಕೈ ಹತ್ತರ ತೆಗಿದದ.
ಹೌದು, ಕೇಳದಂತ ಹೇಳಿದ್ರು ಅವರು.
ಹೌದು. ಹಾ
ಒಂದು ಎರಡು ವಿಷಯಗಳನ್ನ ಕೇಳಿ ಮತ್ತು ಗುರುವು ಏನು ದೇವರು ಆ ಕಡೆ ಹೋಗೋನು.
ಹೌದು. ದೇವರು. ಹೌದು.
ವಿಷಯಗಳು ಯಾವ ಅಂದ್ರೆ ಭೀಮಣ್ಣ,
ಯಾವ್ರಿಪ್ಪ?
ಯಾವ ಕೆಳನಾಡದ ಪರಿಶಿ ಜನ
ಎಲ್ಲಿಗೆ ಹೊಂಟಿದ್ರು?
ಕ್ವಾಣೂರು ಕರೆಸಿದ್ದನ್ನು ಭೇಟಿಗೆ ಹೋಗ್ತಿದ್ರು.
ಹೌದು ಹೌದು.
ಅಂದ್ರ ದರ್ಶನಕ್ಕೆ ಹೋಗೋರು.
ದರ್ಶನಕ್ಕೆ ಹೋಗ್ತಿದ್ರು. ಹೌದು.
ದರ್ಶನಕ್ಕೆ ಹೋಗಬೇಕಾದ್ರ
ಹಾ
ಎಲ್ಲಿಗೆ ಬಂದ್ರು?
ಎಲ್ಲಿಗೆ ಬಂದ್ರಿಪ್ಪ?
ಬೆಟಗೇರಿ ಗ್ರಾಮಕ್ಕೆ ಬಂದ್ರು ಅವರು.
ಹೌದು ಹೌದು.
ಕ್ವಾಣೂರು ಕಳಿಸಿದ್ದನ್ನ ಜಾತ್ರೆಗೆ ಹೋಗೋರು.
ಹಾ
ಅವರು ಬೆಟಗೇರಿ ಮೇಲೆ ಹೈದ್ರು ಕ್ವಾಣೂರ್ಗೆ ಹೋಗ್ತಿದ್ರು, ಬೆಟಗೇರಿ ಬಿಟ್ಟು ಹೋದ್ರು ಕ್ವಾಣೂರ್ಗೆ ಹೋಗ್ತಿದ್ರು.
ಹೌದು. ಹೋಗುದೇ ಅಲ್ರಿ ದಾರಿ.
ಹೌದಿಲ್ಲ?
ಹಾ
ಬಂದು ಎಲ್ಲಿ ಊಟಕ್ಕೂ ಕೂತ್ರು?
ಎಲ್ರಿಪ್ಪ?
ಡಂಕನಾಡ ದೈಗೊಂಡ ಗೌಡನ ಹೊಲದಾಗ ಎಲ್ಲಾ ಪರಿಶೀನಾಡಿನ ಜನ ಹಣಿ ಮ್ಯಾಗ ಭಂಡಾರ ಹಚ್ಕೊಂಡು ಊಟಕ್ಕೆ ಕೂತ್ರು.
ಹೌದು ಹೌದು ಹೌದು.
ಹೌದಾ?
ಹೌದಲ್ರಿಪ್ಪ.
ಅದೇ ಹಾದಿ ಒಳಗ ರಗಡ ಹೊಲ ಇತ್ತು,
ಹಾ ಹಾ ಹಾ
ನೀರ ನೆಳ ರಗಡಿತ್ತು.
ಹೌದು.
ಅದೇ ಹಾದಿ ಒಳಗ ರಗಡ ಮಂದಿ ಆಸ್ತಿ ಇದ್ದು, ಡಂಕನಾಡ ಬೆಟ್ಟಿಗೇರಿ ದೈಗೊಂಡ ಗೌಡನ ಹೊಲದಾಗೆ ಹಾಲು ಮತದವರು ಬಂದು ಊಟ ಮಾಡ್ಲಿಕ್ಕೆ ಏನ ಕಾರಣ?
ಇದ್ದು ಅಲ್ರಿಪ್ಪ. ಎದುರು ಸಂಬಂಧ ಕೂತ್ರು.
ಎದರ ಸಂಬಂಧ ಅದೇ ಹೊಲಕ್ಕೆ ಬರಬೇಕಾಯ್ತ ಅವರು?
ಬ್ಯಾರೆ ಹೊಲ್ದಾಗ ಕುಂದಿರ್ಬೇಕಾಗಿತ್ತಲ್ಲ.
ಯಾಕೆ ಬರಬೇಕಾಯ್ತು?
ಹೌದು ಹೌದು
ಇದು ಒಂದು ಹಿಂಗ.
ಹೌದು ಹೌದು.
ಇನ್ನ ಒಂದು ಮಾತ,
ಇನ್ನೂ ಒಂದು ಮಾತು ಹೆಂಗ್ರಿ?
ಯಾವ ದೇವರಿಗೆ ಬಪ್ಪಣ್ಣ,
ಬಪ್ಪಣ್ಣ.
ಮಾಳಿಂಗರಾಯನ ಮೊದಲನೇ ಅವತಾರ ದೇವರಿಗೆ ಬಪ್ಪಣ್ಣ.
ಹೌದು.
ಕ್ವಾಣೇಸೂರು ದೈತ್ಯನ ಸಂಹಾರ ಮಾಡ್ಬೇಕಾದ್ರ ಕಂಬಾರ ಕಾಳಣ್ಣನ ಕುಲಿಮಿ ಒಳಗ ಆಹುತಿ ಆಗುವಂತ ಸಂದರ್ಭದೊಳಗ ಬೀರದೇವರಿಗೆ ಮಾತು ಕೊಟ್ಟನತ್ತ.
ಹೌದ್. ಏನತ್ರಿಪ್ಪ?
ಯಪ್ಪ, ನಿನ್ನ ಲೋಕ ಕಲ್ಯಾಣ ಆಗ್ತದಂದ್ರ
ಹೌದು ಅಪ್ಪ.
ಇಲ್ಲಿ ನಾ ಆಹುತಿ ಆಗ್ಲಿಕ್ಕೆ ತಯಾರದೀನಿ, ಏನು ವಿಚಾರ ಮಾಡಬೇಡ, ಮುಂದೆ 3 ಪಟ್ಟಾದ ಬಳಕ ನನ್ನ ನಿನ್ನೆ ಭೇಟಿ ಆಗ್ತದ ಅಂತ ಹೇಳಿ ದೇವರಿಗಿಳಿ ಬಪ್ಪಣ್ಣ ಯಾರಿಗೆ ಮಾತು ಕೊಟ್ಟ?
ಹೌದು. ಹೌದ್. ಯಾರಿಗ್ರಿಪ್ಪ?
ಲಿಂಗ ಬೀರಾಣ ದೇವರಿಗೆ ದೇವರಿಗಿಳಿ ಬಪ್ಪಣ್ಣ ಮಾತು ಕೊಟ್ಟ.
ಹೌದು ಹೌದು, ಮಾತು ಕೊಟ್ಟ ಔತ್ಯದ.
ಆಹುತಿ ಆದ ಅದೇ ದೇವರಿಗಿಳಿ ಬಪ್ಪಣ್ಣಗ,
ಹಾ. ಹೌದ್
ಅದೇ ದೇವರಿಗಿಳಿ ಬಪ್ಪಣ್ಣಗ ಒಬ್ಬ ಮಗ ಹುಟ್ಟ್ಯಾನ.
ಹೌದ್ ಹೌದ್
ದೇವರಿಗಿಳಿ ಬಪ್ಪಣ್ಣಗ ಒಬ್ಬ ಮಗ ಅನ, ಆ ಮಗ ಹೆಸರು ಏನು?
ಹೌದ್ ಹೌದ್. ಮಗನ ಹೆಸರು ಏನು?
ಮತ್ತ ಮುಂದಿನ ಜನ್ಮದಾಗ ಅವ ಏನಾಗಿ ಹುಟ್ಟದ?
ಹೌದು.
ಹಾಲು ಮತದಾಗ ಬಂದು ಒಬ್ಬ ಸಿದ್ಧ ಆಗಿ ಪವಾಡ ಮಾಡ್ಯಾನ. ಯಾರು?
ಯಾರು?
ದೇವರಿಗಿಳಿ ಬಪ್ಪಣ್ಣನ ಮಗನೇ ಹಾಲು ಮತದಾಗ ಹುಟ್ಟಿ ಒಬ್ಬ ಸಿದ್ಧ ಆಗಿ ಪವಾಡ ಮಾಡ್ಯಾನ.
ಹೌದು. ಹೊಟ್ಟಿ. ಹೌದು ಹೌದು.
ಆ ಸಿದ್ಧ ಯಾರು?
ಯಾರು?
ನೋಡ್ರಿ, ವಿಷಯ ಎಷ್ಟು ಚಂದ ಅಲ್ಲ,
ಹಾ ಹಾ, ಹಿಂಗ್ ಬರ್ಬೇಕ್ರಿ.
ಹೌದಿಲ್ಲ?
ಹೌದು
ಇವತ್ತು ಇಂಥ ಒಂದು ಮನಕ್ಕ ಆನಂದ, ಮನಕ್ಕ ತೃಪ್ತಿ ಆಗುವಂತ ವಿಷಯಗಳನ್ನ ನಾವು ಇವತ್ತು ನಮ್ಮ ಸರಿಜೋಡಿ ಕಲಾವಿದರಾಗಿರ್ತಕ್ಕಂಥವ್ರು
ಹೌದು
ಸಿದ್ದು ಸರ್ ಅವರು ಮಾತಾಡೋದದ.
ಹೌದು.
ಅದಕ್ಕ ಅವ್ರು ಹೇಳಿದ್ರು, ಹೊತ್ತು ಹೊಂಡುತ್ತ ನಾನು
ಏನ್ ಹೇಳಿದ್ರಿ? ಹಾ.
ಎಷ್ಟು ರೊಕ್ಕ ಕೊಡ್ತೀರ ಅಷ್ಟು ದೇವ್ರ ಹೆಸರು ಹೇಳ್ತೀನಿ.
ಹೌದು ಹೌದು ಹೌದು. ರೊಕ್ಕ ಕೊಟ್ರೆ ಹೇಳುದು, ರೊಕ್ಕ ಕೊಡ್ಲಿಕ್ಕೆ ಹೇಳುದಿಲ್ಲ ಗುಳ.
ಎಲ್ಲಾ ದೇವರು ಮುಗಿದು ಹೋಗ್ತಾವ ಇವತ್ತು.
ಹೌದು ಹೌದಪ್ಪ.
ಬಹಳ ಖುಷಿ ಆಗುವಂತ ಮಾತದ.
ಹೌದು.
ನಮ್ಮಲ್ಲಿ ಒಂದು ಕಿಡಿಗೇಡಿ ಬರ್ತಿತ್ರಿ, ಇವತ್ತು ಅದಕ್ಕೆ ಆರಾಮಿಲ್ಲ.
ಅದು ಬಂದಿಲ್ಲ ಇವತ್ತು, ಸುಡ್ಗಾಡಕ್ ಹೋಗ್ಯದ ಇವತ್ತು.
50 ಕೊಟ್ರ ಅವ್ರ ಮನ್ಯಾಗ ಹೊಸ ಎಣ್ಣೆ ಹುಟ್ಲತ್ತಿತ್ತು.
ಹೌದು, 100 ಕೊಟ್ರೆ
ಜೇರ್ ನೀವು 100 ಕೊಟ್ರಿ ಅಂದ್ರೆ ಅವರು ಹೆಣ್ಣು 4 ಹುಟ್ಲಿ ಗಂಡು 4 ಹುಟ್ಲತ್ತಿತ್ತು.
ಹೌದು ಹೌದು, ದೋಸೆ ಕೊಟ್ರ.
ದೋಸೆ ಕೊಟ್ರಪ್ಪ ಅಂತಂದ್ರ
ಹೌದು, ಬಂಗಾರ ತೊಟ್ಲಿ ಇಡ್ತು ಹೋಯಪ್ಪ ಆಗ್ತದೆ.
ಬಂಗಾರ ಕೊಟ್ಟಿದ್ರೆ ದೋಗ್ಲತ್ತಿತ್ತು. ಜೇರ್ 500 ಕೊಟ್ರಿ ಅಂದ್ರೆ ಹೊಸು ಅವ್ರ ಮನ್ಯಾಗ ಗಂಡೆ ಹುಟ್ಲತ್ತಿತ್ತು.
ಹೌದು ಹೌದಪ್ಪ, ಅದು ಹೋಗ್ಯದ ಇವತ್ತು ಅದು.
ಇವತ್ತು ಅವ್ರಿಗೆ ಯಾಕೋ ಆರಾಮಿಲ್ಲ ಅಂತ.
ಹೌದು ಹೌದು.
ಅದಕ್ಕ ಇರ್ಲಿ.
ಎಲ್ಲಿ?
ಯಾಕಪ್ಪ ಅಂತಂದ್ರ ನಾವಿಬ್ರು ವಕೀಲರು.
ಹಾ, ವಕೀಲರು.
ಯಾರು?
ಅಚ್ಚ ಕಡೆ ಮಾಸ್ತಾರು, ಈಚೆ ಕಡೆ ಮಾಸ್ತಾರು, ವಕೀಲರು.
ನಾವಿಬ್ರು ವಕೀಲರು.
ಹೌದು
ಕೂತದ ಇವೆಲ್ಲ ಜಡ್ಜ್ ಇದ್ದಂಗ.
ಹೌದು ಹೌದು.
ಇಲ್ಲಿ ಯಾಕಪ್ಪ ಅಂತಂದ್ರ ವಾದ ವಿವಾದಗಳ ನಡೀತಾವ.
ಹೇಗ್ರಿಪ್ಪ? ಹಾ, ಜಡ್ಜ್ಗಳಿಗೆ.
ಯಾರ್ಯಾರಿಗೆ? ಇಲ್ಲ, ವಕೀಲರಿಗೆ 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 ವಾದ ನಡೀತಾವ.
ಹಾ, ವಕೀಲ್ರಿಗೆ. ಹೌದು
ಹೊತ್ತು ಹೊಂಟು ದೈವ ಅಂದ್ರೆ ಜಡ್ಜ್ ಇದ್ದಂಗ ಅವ್ರು ಜಡ್ಜ್ಮೆಂಟ್ ಕೊಡ್ತಾರ.
ಹೌದು ಹೌದು.
ಅದಕ್ಕೆ ಭೀಮಣ್ಣ ಮಾತು ಹಿಂಗಾಗಿತ್ತ.
ಹೆಂಗ್ರಿಪ್ಪ? ಕಿಂತದೊಂದು ಇತ್ತು ಒಳಗ.
ಇಂಥದ್ದು ಚಂದ ಇಲೆಕ್ಷನ್ ಭಾಷಣ ನಡೆದವ, MLA ಸಾಹೇಬರು ಬಂದಾರ, ಶಿಸ್ತು ಭಾಷಣ ಮಾಡ್ಲಕತ್ತಾರ.
ಹೌದು.
ಇದಕ್ಕೆ ನಿಶೆ ಹೆಚ್ಚಾಗಿದೆ, ಬೈದ್ ಬಿಟ್ಟ.
ಚಂದರ್ ಮಾರಿದ ಬಂದು ಇದು ಮುಂದ.
ಬೈದ MLA ಮಾನಸಿಕ ಆಯ್ತತ್ತ.
ಏನತ್ರಿ?
ಅಲ್ಲ, ಇವನವನ ಎಕ್ಕೋಚಿತ್ತೊಬ್ಬ
ಸುಡುಗಾಡು ಮಾರಿದ್ ಬಂದು ಏನ್ ಬೈತು?
ಆ ನಮೂನಿ ಬೈದ್ನಲ್ಲ ಅನ್ನತ್ತ ಅವ MLA ಏನ್ ಮಾಡ್ದ, ಹೋಗಿ ಪೊಲೀಸ್ ಸ್ಟೇಷನ್ದಾಗ ಕೇಸ್ ಮಾಡಿಬಿಟ್ಟ.
ಹೌದು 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 ಹೌದು.
ಹಿಂಗ್ರಿ ಹಿಪ್ರಿಗೆ ದತ್ತದು ನಾ ಭಾಷಣ ಮಾಡ್ಲಕತ್ತಿದ್ದೆ, ಮಾಡುವಂತ ಸಂದರ್ಭದೊಳಗೆ ನನಗೆ ಮಾನ ಹಾನಿ ಆಗ್ಯದ, ಆ ಮಗನ ಬಿಡಬೇಡ್ರಿ.
ಮಾನ ಹಾನಿ ಆಗ್ಯದ. ಹೌದು ಹೌದು ಹೌದು.
ಇದು ನಿಷೇಧಾಗ ಬಂದು ಮನ್ಯಾಗ ಮಕ್ಕೊಳದ, ಹೊತ್ತೊಂಡೋದ್ರಾಗ ಪೊಲೀಸರ ಗಾಡಿ ಬಂದು ಮನೆ ಮುಂದೆ ನಿಂತು, ಏ ಇಲ್ಲಿ ಸುರೇಶ್ ಅಂದ್ರೆ ಯಾರು?
ಅವ ಅಂದ ಕಿಲ್
ನಾನೇ ಸಾಹೇಬ್ರ ಅಂದೇವ.
ಹೌದು,
ಏನೋ ಏನ್ರಿ ತಿಳಿತದಿಲ್ಲ ನನಗ, ಸಾಹೇಬ್ರಿಗೆ ಬೈಬೇಕ ಅಂದಾಗ ಇವ ತಣ್ಣಗ ಅದಲ್ಲ, ಮಾತು ಗಾತೈತಲ್ಲ, ನಿಷೇಧ ಹಿಂಗೆ ಆಗ್ಯದ ಅಂದ.
ಸಾಹೇಬ್ರಿಗೆ ಬೈಬೇಕಾ?
ಬಾ ಬಾ ಸ್ಟೇಷನ್ಗೆ ಹೋಗೋಣ ಬಾ ಮಗನ ಅಂದ್ರು.
ಹೌದು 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 ಹೌದು.
ಸ್ಟೇಷನ್ಗೆ ಹೋಗೋಣ ಬಾ ಅಂದಾಗ ಒಯ್ದು PS ಸಾಬ್ ಏನ್ ಮಾಡಿಬಿಟ್ಟ, ಇವನಿಗೆ ಕೋರ್ಟಿಗೆ ಕಳಿಸ್ರಂತೇಳಿ ಕೋರ್ಟಿಗೆ ನೋಟಿಸ್ ಬರೆದು ಕೊಟ್ಟ.
ಹಾ ಹಾ
ಇದು ಗುಚ್ಚೆ ಹಿಡ್ದಂಗಾಯ್ತು. ಸರ್ ಮತ್ತು ವಕೀಲರಿದ್ರು,
ಹೌದು ಹೌದು. ಮಗಳ ಸರ್ ವಕೀಲರು.
ಸರ್ ಕಡೆ ಬಾರ ಸಾಹೇಬ್ರ, ಮೊನ್ನೆ ನಮ್ಮ ಊರಿಗೆ MLA ಭಾಷಣಕ್ಕೆ ಬಂದಿದ್ದ, ಅವ್ರಿಗೆ ಬಾಯಿಗೆ ಬಂದಂಗ ನಿಷೇಧಾಗ ಬೈದ್ಬಿಟ್ಟಿನಿ, ಮಾತು ಗಾತಾಗ್ಯದ, ಮತ್ತೆ ಸಾಹೇಬ್ರಿಗೆ ಕೇಸ್ ಮಾಡ್ಯಾನ, ಇದ್ರಾಗ ನನಗೆ ಉಳಿಸ್ಬೇಕು ನೀವು ಕೋರ್ಟ್ನಾಗ ಅಂದ.
ಹೌದು ಹೌದು. ಘಾತ್ ಆಗ್ಯದ್ರಿ ಮತ್ತೆ. ಅವಾಗೇನು ಹೇಳಿದ್ರು ವಕೀಲ್ರಿ?
ಅಂದ ಮ್ಯಾಗ ಇದು ನಿನಗೆ ಗೆಲ್ಲಿಸ್ತೀನಿ, ಒಂದ್ 25,000 ರೂಪಾಯಿ ಆತದ ನೋಡಿದ್ರ ಪಿ ಅಂದವ.
ಹೌದು ಹೌದು. ಇದನ್ನು ಬಾಯಿ ಸಾಲಿ ಅಂತ 2,000 ರೂಪಾಯಿ ಕೊಟ್ಟು.
ನಾ ಉಳಿದ ಸಾಕನಂಗೆ ಇದಕ್ಕಾಗಿತ್ತು ಇದು ಹ್ಞೂ ಅಂತ ಒಟ್ಟು ನಾ ಹೇಳ್ದಂಗ ಮಾಡು.
ಹೌದು ಹೌದು.
ಏನ್ ಮಾಡ್ಬೇಕ್ರಿ?
ಹಾಂ, ಒಟ್ಟು ಹೇಳ್ದಲ್ಲ.
ಒಟ್ಟು ಜಡ್ಜ್ ನಿನಗೆ ಏನಾರ ಕೇಳ್ದಂದ್ರ ಹಾಯ್ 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 ಮಾಡಂದವ.
ಹಾಂ, ಹೇಳು. ಹೌದು ಹೌದು
ಇವ ಯಾಕಲ್ರಿ ಇದೇ ದೊಡ್ಡ ಮಾತಂದ.
ಹೌದು
ಹೋಗಿದಕ್ಕ ಏ ಸುರೇಶ್ ಇಬ್ಬರಿಗೆ ಬರ್ರಿ ಅಂದ. ಇದು ಕೋರ್ಟಿಗೆ ಹೋಗಿ ಕಟ್ಕಟ್ಟಾಗಿ ನಿಂತು,
ಹೌದು ಯಪ್ಪ.
ನನ್ನಂತ ಜಡ್ಜ
ಹೌದು ಹೌದು.
ಏನೋ MLA ಸಾಹೇಬ್ರಿಗೆ ಬೈದಿ ಅಂತಲ್ಲ ಕರೆಯನ, ಹಾಯ್ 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 ಅಂದ ಇವ.
ಹಾಂ, ಹೌದು ಹೌದು.
ನನ್ನ
ಕಂಪ್ಲೇಂಟ್ ಮಾಡ್ರಿ ಆ ಕುರ್ಸಾಲೆ ಬೈದಿರಲ್ಲ.
ಕಂಪ್ಲೇಂಟ್ ಮಾಡ್ಯಾರೋ ಕುರ್ಸಾಲಿ ನೀ ಏನಾರೇ ಬೈದಿ ಅಣ್ಣ, ಹಾಯ್ ಹಾಯ್ ಅಂದ ಮತ್ತವ.
ಹೌದು ಹೌದು
ಅನ್ನವ ಮತ್ತ ಜಡ್ಜಿಗೆ ಹುಚ್ಚ ಹಿಡ್ದಂಗಾಯ್ತು, ವಕೀಲಿಗೆ ಹುಚ್ಚ ಹಿಡಿತು.
ಹೌದು ಹೌದು.
ಜಡ್ಜಿಗೆ ಹೇಳ್ದ, ಸಾಹೇಬ್ರ ಏನ್ರಿ ಇವ ಏನ್ ಕೇಳಿದ್ರು ಹಾಯ್ ಹಾಯ್ ಅಲ್ಲಕತ್ತಾನ,
ಮೂಕದ ಸುಮ್ಮನೆ ಹೇಳ್ಯಾರ ನೋಡ್ರಿ ಸಾಹೇಬ್ರವರು.
ಇದಕ್ಕೆ ನೋಡಿದ್ರೆ ಮಾತು ಬರ್ಲ, ಇದಕ್ಕೆ ಮೂಕದವ MLA ಇದ್ರ ಮ್ಯಾಗ ಕೇಸ್ ಮಾಡ್ಯಾನ, ಇದು ಏನ್ ಬೈದಿರ್ಬೇಕು ಅಂದವ.
ಹೌದು, ಬಿಟ್ಟು ಕಳ್ಸ್ರಿ ಅದಕ್ಕ.
ಜಡ್ಜ್ ವಿಚಾರ ಮಾಡ್ದ, ಹೇಯ್ ಮಗನ ನೋಡ್ಲಿಕ್ಕೆ ದಮ್ ಇದೀದಿ, ಬೆಕ್ಕದಂಗ ಚಂದೆ ಇದೀದಿ, ನಿನಗ್ ಮಾತು ಬರಲ್ಲ, ಕರೆ ಹೇಳಿ ಏನು ಬೈದಿ, ಹಾಯ್ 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 ಮಾಡ್ಲಕತ್ತಾರ ಇವ.
ಹೌದು ಹೌದು ಹಾ ಹೌದು. ಮತ್ತ ಚಲೋ ಹಾಯ ಎಣ್ಣೆ.
ಜಡ್ಜ್ಗಳು ಹುಚ್ಚ ಹಿಡ್ದಂಗ ಆಯ್ತು.
ಹೌದು
ಆ ವಕೀಲಗಂದ ಎಂತ ಕೇಸ್ ಹೇಳ್ಕೊಂಡ್ ಬಂದೆ, ಇದು ಮೂಕದ ನಾವು ಇದಕ್ಕೆ ಇದು ಯಾರಿಗೆ ಬೈತಿರ್ಬೇಕೈ, ಹೋಗ ಕಡೆ ಅಂದವ.
ಹೌದು. ನಡಿಯಾಕ ಮನೆಗೆ
ಬಡ ಬಡ ಬರದ ಕೈ ನಡ್ರಿ, ನೀನ್ ಇದ್ರ ತೊಗೊಂಡು ಏನ್ ಮಾಡ್ದತ್ತೆ ಯಾಕೆ ಹೊರಗೆ ಬಂದ.
ಕೋರ್ಟ್ ಬಿಟ್ಟು ಹೊರಗೆ ಬಂದು.
ಕೋರ್ಟ್ ಬಿಟ್ಟು ಹೊರಗೆ ಬರೋದ್ರಾಗ ಮತ್ತೆ ಇವ್ರು 25,000 ಇಸ್ಕೊಳಕ್ ನಿಂತಿದ್ರಲ್ರಿ ಹೊರಗೆ.
ಹೌದು ಹೌದು
ಅವ್ರು ಹೇಳ್ದಂಗ ಇವ ಮಾಡಿದ್ದ.
ಹೌದು ಹೌದಾ?
ಸುರು ಬಾಯಿಲ್ಲ ಅಂದ್ರು. ಹೋದ.
ಯಾಕ್ರಿ?
ಯಾಕ್ರಿ ಸಾಹೇಬ್ರ ಅಲ್ವಾ ಕೇಸರಿ ಬೈ ಹರಿದ 25,000 ರೂಪಾಯಿ ಕೊಡು, ಹಾಯ್ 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 ಮಾಡಿಬಿಡ್ತಾರೆ.
ಹೌದು ಹೌದಾ?
ಏ ಹಿಂಗ್ಯಾಕು ಅಂದ, ಹಾಯ್ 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 ನಡೆಸ್ತಾವ.
ಹೌದು. ಹಾ ಹಾ
ಅವಾಗ ಯಾಕಂದ್ರ ವಕೀಲ್ರಿಗೆ ಈ ಬೆವಳೆ ಬಿಡುತ್ತು.
ಹೌದು ಯಪ್ಪ.
ಯಪ್ಪ ಅಲ್ಲಿ ಜಡ್ಜನೆ ನಿನಗೆ ಸಮಾಧಾನ ಮಾಡಿ ಕಳಿಸ, ನಿನ್ನ ಕೈಲಿ ನಾ ಏನ್ 25,000 ತಗೊಳ್ಳೋದಲ್ಲ ಆಗೋದಿಲ್ಲ, ಸುಮ್ಮ ಹೋಗ್ನಿ ಅಂದ.
ಹೌದು ಹೌದು. ಹಾ
ಅದಕ್ಕೆ ಯಾಕಪ್ಪ ಅಂತಂದ್ರ ದೈವ ಅಂದ್ರೆ ಜಡ್ಜ್ ಇದ್ದಂಗ, ಅವ್ರು ಹಾಯ್ ಮಾಡ್ಲಿಕ್ಕೂ ಅಟ್ಟೆ, ಮಾಡ್ಲಿಕ್ಕೂ ಅಟ್ಟೆ.
ಹಾ ಹೊಯ್ ಬಾಲಕ. ಹೌದು.
ಯಾಕಪ್ಪ ಅಂತಂದ್ರೆ ಇವತ್ತು ಬಹಳ ಎತ್ತರಲ್ಲಿ ಕಾರ್ಯಕ್ರಮ ಕೊಡೋದೇನ ಆತ್ಮೀಯ ಬಂಧುಗಳು.
ಎಲ್ಲಿ
ಮಾತಾಡ್ರಿ ನೀವು ಅಂತ.
ಏ ಸ್ವಲ್ಪ ಶಾಂತಿ.
ಹೌದು, ಬರ್ಲಿ.
ಯಾಕಪ್ಪ ಅಂತಂದ್ರ
ಯಾಕ್ರಿ ಗೌಡ್ರ?
ಭೀಮಣ್ಣ
ಹಾ,
ಒಂದು ವಿಷಯ ಆಗೋದದ.
ಹೆಂಗ್ರಿಪ್ಪ?
ಹಿಂದಕ ಮುಗುಳು ಕೋಡದ ಎಲ್ಲಾ ಲಿಂಗ ಮಹಾರಾಜರಂತೇಳಿ ಆಗಿ ಹೋಗ್ಯಾರ, ತಮಗೆಲ್ಲರಿಗೆ ಗೊತ್ತದ.
ಹೌದು ಹೌದು.
ಏನೋ ಮುಗುಳು ಕೋಡ ಮಠ ಕಟ್ಟಿದಲತ್ತ.
ಹೌದು.
ಮುಗುಳು ಕೋಡ ಮಠ ಕಟ್ಟಿದಲ.
ಹಾ ಹಾ.
ಅಪ್ಪವರು ಎಲ್ಲಾ ಕಡೆ ಜೋಳಿಗೆ ಹಾಕೊಂಡು ಬರೋರು,
ಬರೋರಲ್ರಿಪ್ಪ.
ಎಲ್ಲಾ ಹಳ್ಳಿ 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 ತಿರುಗಾಡೋರು. ಮುತ್ಯಾವ್ರಿಗೆ ಗೊತ್ತಾಯ್ತತ್ತ, ನೆಲ್ಲೋಗಿ ಒಳಗನು ಊರು ಬಾಡ್ದದ ನೋಡ್ರಿ.
ಹಾ, ಬಾರ್ದಲ್ಲ.
ಮುಗುಳು ಕೋಡಿ ಎಲ್ಲಪ್ಪ ಮುತ್ಯ ಬಂದು ಹೋಗಿರ್ತಕ್ಕಂಥ ಜಾಗಿದು.
ಹೌದು.
ನೆಲ್ಲೋಗಿ ಒಳಗ ಊರು ಬಾಡ್ದದ, ಅಲ್ಲಿ ಹಾಲು ಮತ್ತು ಸಮಾಜ ಮಂದಿ ಬಾಳದ, ಹೋಗಿ ಅಲ್ಲಿ ಇಟ್ಟು ಭೇಟಿಯಾಗಿ ಬಂದ್ರಂತ ಹೇಳಿ ಎಲ್ಲಾ ಲಿಂಗ ಮುತ್ತೆ ಬಂದ.
ಹಾ, ಹೌದು ಹೌದು.
ಬಂದ ಮ್ಯಾಗ ಸ್ವಲ್ಪ ಶಾಂತ ಕುಂದ್ರಿ, ವಿಷಯ ಬಹಳ ಚಂದ ಅದ.
ಏನಾಯ್ತ್ರಿ? ಹೌದು ಹೌದು.
ಬಂದ ಮ್ಯಾಗ ಎಲ್ಲ ಊರಾನ ಹಿರಿಯರು ಹಾಲು ಮತ್ತು ಸಮಾಜದವರು ಎಲ್ಲಾರು ಕೂಡಿ ಏ ಮತ್ತ ಧರ್ಮ ಸಿಂಗ್ ಸಾಹೇಬ ಎರಡ್ ಸರಿ ಇಲೆಕ್ಷನ್ ನಿಂತು ಬಿದ್ದಾನ, ಮುತ್ತೆ ಬಂದಾನ, ಮುತ್ಯಾಗಿಟ್ಟು ಭೇಟಿ ಮಾಡಿಸೋನು, ಕರ್ಕೊಂಡು ಬರ್ರಿ ಅಂತ ಹೇಳಿ ಎಲ್ಲಾ ಹಿರಿಯರು ಕೂಡಿ ಧರ್ಮ ಸಿಂಗ್ ಸಾಹೇಬರಿಗೆ ಕರ್ಕೊಂಡು ಬಂದ್ರ.
ಏನ್ ಮಾಡಿದ್ರು? ಹೌದು ಹೌದು ಹೌದು.
ಬಂದ್ರತ್ತ ಬರ್ನ ಹಿರಿಯರು ಕೂತಿದ್ರು, ಮುತ್ಯ ಕೂತಿದ್ದ.
ಹಾ, ಹೌದು
ಅವ್ರು ಗಪ್ ಮಾಡಿದ್ರ
ಹೌದು
ಮುತ್ಯಾನ ಮೊದಲು ಕುಂದ್ರಸದ್ರು ಧರ್ಮ ಸಿಂಗ್ ಸಾಹೇಬ್ರಿಗೆ.
ಹೌದು.
ಅಪ್ಪೋರ ಪಾಪ ಬಡ ಮನುಷ್ಯ, ಊರಾಗ ಒಂದೇ ಮನಿ ಅದ, ಎರಡ್ ಸರಿ ಇಲೆಕ್ಷನ್ ನಿಂತಾರ, ಎರಡು ಸರಿ ಬಿದ್ದಾರ, ಮುತ್ತೆ ಕಿಮ್ಯಾಗ ಹಾಕೊಂಡಿಲ್ರಿ.
ಹಾ ಹಾ. ಹೌದು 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 ಹೌದು.
ಇವರು ಸುಮ್ಮನೆ ಹಿಂಗ್ ಕೈ ಮುಗಿದು ಕೂತಿದ್ರು, ಮತ್ತ ಕಡೆ ಸರದು ಕೂತ್ರು, ಮತ್ತ ಕೇಳಿಲ್ಲ.
ಹಾ ಹಾ.
ಮತ್ತ ಹಿರಿಯರು ಹೇಳದ್ರಂತ, ಯಪ್ಪ ಆ ಧರ್ಮಣ್ಣ ಬಂದಾನ್ರಿ, ಎರಡ್ ಸರಿ ಎಲೆಕ್ಷನ್ ನಿಂತಾನ, ನಿಮ್ ಭೇಟಿ ಮಾಡ್ಬೇಕಂತ ಕರ್ಕೊಂಡ್ ಬಂದೀವಿ.
ಏನಂತ? ಹೌದು
ಹೌದಪ್ಪ, ಬಾ ಮುಂದಕ್ಕ ಮುತ್ಯಾರಿಗೆ ನಮಸ್ಕಾರ ಮಾಡ್ರಿ.
ಹೌದು. ಹಾ.
ಅವಾಗ ಧರ್ಮಸಿಂಗ್ ಸಾಹೇಬರು ಮುತ್ಯಾರ ಪಾದ ಹಿಡಿದು ನಮಸ್ಕಾರ ಮಾಡಿದ್ರು.